ಏನು ಸಖತ್ತಾಗಿ ಮಾಡ್ತಾರೆ ಅಂತೀರಾ? ಎಷ್ಟಿತ್ತು ಆಯ್ತು ನಿಂದು ಎಡವಟ್ಟು ಪೂಜಾರಿ, ಏನಾರು ಎಡವಟ್ಟು
ಕೇಳಿಲ್ಲ, ಕೇಳೋದೇ ಇಲ್ಲ. ಆಗ್ಲಿ ನೀನು ಏನೇನಾರ ಹೇಳು.
ನಂಗೆ ಗೊತ್ತು, ಏನೋ ಒಂದು ಮಾಡಿರ್ತಿ ಕಿದಪ್ಪ.
ಆಯ್ತು ಬಿಡು, ಏನು ಹೇಳಲ್ಲ.
ನನ್ನ ಪ್ರಕಾರ ಏನು ಮಾಡಿರ್ದು ಗೊತ್ತಾ? ಯಾಕೆ ಹೇಳಮ್ಮ, ಮತ್ತೆ ಮೊದಲಿಂದ ಬರ್ಬೇಡ.
ಅದು ಅಲ್ಲಿಂದನೇ ಕಂಟಿನ್ಯೂ ಆಗ್ಬೇಕು. ನೀನು ಮದ್ ಮದ್
ಆರೋಗಿದೆ
ಪಕ್ಕಕ್ಕೆ ಬಂದ್ರೆ ಹಂಗೆ ಆಗೋದು ಅದ್ರ ಪಕ್ಕ.
ಕತಪ್ಪ ಏನದು ಅಂತ ಕೇಳೋದು ಗೈಸ್. ಮೆಣಸಿನ್ಕಾಯಿ ಜೊತೆಗೆ ತಲೆ ಕೂದಲು ಹೋಗಿತ್ತು
ನೋಡಿ ಗೈಸ್,
ಬಾಯಿಗೆ ನೋಡಿ ಕಚ್ಚ.
ನೋಡಿ ನಂದು ಯಾಕೆ ಇಷ್ಟು ದಿನ ಬೇಕಾಗೈತೆ.
ಹ್ಞೂ ಸರಿ,
ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ ಅಂತ ಸೂಪರ್ ಆಗಿದ್ದೀನಿ. ಇವತ್ತೆಲ್ಲ ಶುರು ನಾನು ನಿಮ್ಮ ಗಾನ ವಿಜಯ ನಂಗೆ ಲೈಕ್ ಮಾಡಿ ನಾವು ಫುಲ್ ನೋಡಿ ಸ್ಕಿಪ್ ಮಾಡಲ್ಲ. ಇವತ್ತು ಯಾವ ವಾರ? ಸೋಮವಾರ. ಸೋಮವಾರ ಸಂಜೆಯಿಂದ ಶುರು ಮಾಡಿದ್ದೀವಿ. ನಾನು, ನನ್ನ ಮಕ್ಕಳು, ನನ್ನ ಹಸ್ಬೆಂಡೆಲ್ಲ ಬ್ಯಾಕ್ಗ್ರೌಂಡಲ್ಲಿ ಅವರೇ. ಇವತ್ತು ರೊಟ್ಟಿ ಹಾಕೋಣ ಅಂತ ನಮ್ಮ ಮನೆಯವ್ರು ರೊಟ್ಟಿ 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 ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಕ್ಕಿ ಹಸಿಟ್ಟು ಖಾಲಿ ಆಗಿತ್ತು, ಇವತ್ತು ತರಿಸ್ಕೊಂಡು ಅನ್ನ ಮಿಕ್ಕೊಂಡಿತ್ತು ಒಂದು ಸ್ವಲ್ಪ ಅನ್ನ ರುಬ್ಬಿ ಮಾಡಿಕೊಂಡಿದ್ದೀನಿ. ಅವ್ರು ಬರೋಷ್ಟೊತ್ತಿಗೆಲ್ಲ ಮಾಡ್ಕೊಡೋಣ. ಇದೇನಪ್ಪ ಕ್ಯಾರೆಟ್ ಪಲ್ಯ ಎಲ್ಲ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಅವ್ರು ಬರೋಷ್ಟೊತ್ತಿಗೆ ಮಾಡೋಣ ಅನ್ಕೊಂಡು ಬಂದೇ ಬಿಟ್ಟರು. ಅದ್ರ ಜೊತೆಗೆ ಪನ್ನೀರ್ ಮಂಚೂರಿ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ಅಲ್ವಾ, ಇನ್ನೂ ಮಾಡಿಕೊಡೋಣ. ಅದು ರಾತ್ರಿಗೆ, ಇದು ಸಂಜೆಗೆ ಪನ್ನೀರ್ ಮಂಚೂರಿ ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಇವಾಗ ಬೇಡ ಕಣೆ ಪನ್ನೀರ್ ಮಂಚೂರಿ, ತಿನ್ನಬೇಕು ಅನ್ನಿಸ್ತಿಲ್ಲ, ನಾಳೆ ಮಾಡಿವಂತೆ.
ಯಾಕೆ
ಸ ಹಾಂ ಅದು ತಿಂದರೆ ಹ್ಞೂ
ಇವಾಗ ರೊಟ್ಟಿ ತಿನ್ಬೇಕಲ್ಲ, ಅದಕ್ಕೆ ಅದು ತಿನ್ನಬೇಕು ಅಂತ ಅನಿಸ್ತಾ ಇಲ್ಲ. ಆಯಿತು, ಓಕೆ, ಇದನ್ನೇ ಮಾಡ್ತೀನಿ, ನಾಳೆ ಮಾಡಿಕೊಡ್ತೀನಿ.
ಹ್ಞೂ ಓಕೆನಾ? ಆಯ್ ಖುಷಿ, ಏನು ತಿಂತಾಯಿದ್ದೀರಾ? ಮೋತಿ. ಸೊ ಡ್ಯೂಟಿಯಿಂದ ಬಂದ್ನಲ್ಲ ಗೈಸ್, ಏನಾರು ಮಾಡ್ಕೊಡೋಣ ಅಂತ ಕೇಳಿದ್ರು, ಬೇಡ ಅಂದೆ ನಾನೇ. ರೊಟ್ಟಿ ತಿನ್ನಬೇಕು ಅಂದರೆ ಏನೋ ತಿಂದ್ಬಿಟ್ರೆ ರೊಟ್ಟಿ ತಿನ್ನೋಕ್ಕಲ್ಲ, ಅದು ಒಂಥರ ತೃಪ್ತಿ ಆಗಬೇಕು ತಿಂದರೆ. ಇವಾಗ ಒಂದು ಸ್ವಲ್ಪ ಸಂಜೆ ಏನಾರು ತಿಂದ್ಬಿಟ್ಟಿರ್ತೀವ, ಇನ್ನೊಂದು ಒನ್ ಅವರ್ಗೆ ಎರಡು ಅವರ್ಗೆ ಊಟ ಕೊಡ್ತಾರೆ ರೊಟ್ಟಿನ, ಅವಾಗ ತಿನ್ನೋಕ್ಕಾಗಲ್ಲ, ಹೊಟ್ಟೆ ಬಾಯಿ ಕೇಳ್ತಾ ಇರುತ್ತೆ, ಹೊಟ್ಟೆ ಬೇಡ ಬೇಡ ಅಂತ ಇರುತ್ತೆ. ಅದಕ್ಕೋಸ್ಕರ ಬೇಡ ಅಂದೆ. ಒಂದು ಲೋಟ ಕಾಫಿ ಕಾಯಿಸ್ಕೊಡ್ತಾರೆ ಇವಾಗ ನಮ್ಮ ನವಿಯವರು, ಅಲ್ವೇನ್ರಿ? ಕೆಲಸ ಮಾಡ್ತಾಯಿದ್ದಾರೆ, ಬ್ಯುಸಿ ಇದ್ದೀನಿ ಇವಾಗ, ಆಗಲ್ಲ ಅಂತ. ಸೊ ಹಾಗೆ ನಾಳೆ ದೋಸೆ ಮಾಡ್ತೀನಿ ಅಂತ ಎಲ್ಲ ರುಬ್ಬಿಟ್ಕೊಂಡಿದ್ದಾರೆ. ಸೇಮ್ ಹೊಸಲ ಗೈಸ್, ಏನು ಮಾಡಿದ್ರು ಅಂದರೆ ಇದೇ ಥರ ಇಡ್ಲಿ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಇಡ್ಲಿ ರವೆ ನೆನೆ ಹಾಕ್ಬಿಟ್ಟು ಉದ್ದಿನ ಬೇಳೆನ ನೆನೆ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಇಟ್ಬಿಟ್ಟಿದ್ದಾಳೆ.
ಹಾಂ, ಇಡ್ಲಿ ರವೆ ನೆನೆಕಿದ್ದೆ,
ಸ್ಮೆಲ್ ಬಂದೈತೆ ಬಂದೈತೆ
ಅದು ಸ್ಮೆಲ್ ಬರುತ್ತೆ. ಯಾಕೆ ಬೇಕು?
ಫುಲ್ಲು ಇಷ್ಟು ಹಸಿಟ್ಟು ವೇಸ್ಟ್ ಆಗೈತೆ ಹೋದ್ಸಲ. ಉದ್ದಿನ ಬೇಳೆನ ಮುಚ್ಚಿಡೋಕ್ಕೆ ಹೋಗ್ಬಾರ್ದಲ್ಲ, ಈ ಥರ ಇಟ್ಟರೆ ಏನಾಗಲ್ಲ.
ಹ್ಞೂ
ಅದನ್ನು ನೆನೆ ಹಾಕ್ಬಿಟ್ಟು ರುಬ್ದಿ ರುಬ್ಬಿರ್ಲಿಲ್ವಾ ರುಬ್ಬಿರ್ಲಿಲ್ವಾ ರುಬ್ಬಿಟ್ಟು ಇಟ್ಟಿದ್ದು
ರುಬ್ಬಿರ್ಲಿಲ್ಲ ಅಂದರೆ ಮುಚ್ಚಿಟ್ಬಿಟ್ಟಿದ್ನಲ್ಲ ಬಿಸಿಲು ಬೆಳಗ್ಗೆನೆ. ಇವತ್ತು ಬೆಳಗ್ಗೆ ಮುಚ್ಚಿ ಹಾಕಿರೋದು, ನೆನೆ ಹಾಕಿರೋದು. ನಾಳೆ ಬೆಳಗ್ಗೆ ತೆಗ್ದ್ಬಿಟ್ಟು ರುಬ್ಬಕ್ಕೆ ಹೋದ್ರೆ ಆವಾಗಲೇ ಸ್ಮೆಲ್ಲು ಫುಲ್ಲು ನೊರೆ ಎಲ್ಲ ಬಂದ್ಬಿಟ್ಟಿತ್ತು.
ಅದು ಹಾಳಾಗೋಗ್ಬಿಟ್ಟು.
ಹಂಗಾರು ರುಬ್ಬಿ ಅದು ಹಂಗಾರು ಮಾಡಿ ಅದು ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು ಗೈಸ್. ಆದರೆ ಸ್ಮೆಲ್ಲು ತಡೆಯೋಕ್ಕಾಗ್ತಿರ್ಲಿಲ್ಲ. ಸಖತ್ತಾಗಿತ್ತು ಟೇಸ್ಟ್ ಎಲ್ಲ.
ಹ್ಞೂ
ಅದಕ್ಕೆ ಇದರ ಸಾಂಬಾರು ಸಾಗು ಎಲ್ಲ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು ಸಾಗು ಎಲ್ಲನೂ. ಅಲ್ಲ ಮುದು, ಟೇಸ್ಟ್ ಚೆನ್ನಾಗೈತೆ ಅಂದರೆ ಸ್ಮೆಲ್ಲು ಆ ರೀತಿ ಆಗಿತ್ತು.
ಹ್ಞೂ
ಏನು ಮಾಡೋದು, ಎಷ್ಟು
ನೋಡಿ ಗೈಸ್, ನಮ್ಮ ದಿವ ಇಷ್ಟು ದಿನಕ್ಕೆ ಹೇಗೆ ಕಲ್ತಿದ್ದಾನೆ, ಅದನ್ನು ಸರಿಯಾಗಿ ಬರೆಯೋಕ್ಕೆ ಬರಲ್ಲ, ಹೆಂಗೋ ಒಂದು ತಕ್ಕ ಮಟ್ಟಿಗೆ ಬರೀತಾನಲ್ಲ ಅಂತ ನಮ್ಮ ನವಿ ಅದನ್ನೇ ಖುಷಿ ಪಡ್ತಾವ್ರೆ. ಅದೆಲ್ಲ ಅವನೇ ಬರೆದಿರೋದು.
ಸೌತೆಕಾಯಿ ಇಕ್ಕು ಇಕ್ಕೊಡು ಮಗನೇ ಉಂಟು.
ಬರೀ ಮಗನೇ, ಬೇಗ ಬರೀ. ಕ್ರಾಸಾಗಿ ಬರೀತೀಯಲ್ಲ ಮಗನೇ.
ಅಯ್ಯೋ, ಅದು ಕಲಿಯೋಕ್ಕೆ ಇಷ್ಟು ದಿನ ಬೇಕಾಗೈತೆ.
ಹ್ಞೂ ಸರಿ, ಬರೀ ಬರೀ.
ಇನ್ನೊಂದ್ಸಲಿ ಬರೀ, ಹಂಗೆ ಗೀಜ್ಬಾರ್ದು. ಇನ್ನೊಂದ್ಸಲಿ ಈ ಕಡೆ ಸೈಡ್ ಬರಿ, ಸೈಡ್ ಬರೀತಾನೆ. ಅಯ್ಯೋ, ಬಲ್ದ ಕಡೆಯಿಂದ ಎಡ್ದ ಕಡೆಯಿಂದ ಇವ್ನ್ ಏನಪ್ಪ ಏನು ಬರಲ್ಲ ಅಂತ ತಂದಿದ್ದೆ
ಫೈನಲಿ ಕಲ್ತವನು ನೋಡಿ ಗೈಸ್. ಇವಾಗ ಸೌತೆಕಾಯಿ ತಿಂತೀನಿ ಅಂತ ಕುಯ್ಸ್ಕೊಂಡು ಇಟ್ಕೊಂಡಿದ್ದಾಳೆ. ನಮ್ಮ ನವಿ ಡಯಟ್ ಮಾಡ್ತಾ ಇದ್ದಾಳೆ, ಆದ್ರೂ
ಏನೋ.
ಅದು ಬಾಯಿ ಒಂಥರ ಕೇಳ್ತಾ ಇರುತ್ತಲ್ಲ, ಬೇಕು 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 ಅಂತ. ಸ್ವಲ್ಪ ಕಷ್ಟ.
ಅಂದ್ರೆ ಸಕ್ಕರೆ ಐಟಮ್ಸ್ ಅಷ್ಟು ತಿನ್ನಲ್ಲ.
ಹಾಂ,
ಇವಾಗ ಮಕ್ಳಿಗೆ ತಂದಿದ್ರು ಚಾಕ್ಲೇಟು, ಅದನ್ನ ತಿಂದ್ಬಿಟ್ಟೆ ಇಟ್ಕೊಂಡು.
ಅದನ್ನು ತಿಂದ್ಬಿಟ್ಲು ನೋಡಿ ನೋಡಿ,
ಒಂದೇ ಚೇರ್ಗೆ ಇಬ್ಬರು ಜಗಳ ಆಡ್ತಾರೆ ನೋಡಿ ಗೈಸ್.
ಬಾಯಿಗೆ ನೋಡಿ ಕಚ್ಚು
ನೋಡಿ ನಂದು ಕಚ್ಚು ಕಚ್ಚು ಯಪ್ಪಾ.
ಖುಷಿ ಅಣ್ಣ.
ಆ ಚೇರ್ ಇಲ್ವಾ, ಇದೇ ಚೇರ್ ಬೇಕು ಅಂತ ಏನ್ ರೂಲ್ಸ್ ಇದೆ? ಅಲ್ಲಿ ಕೂತ್ಕೋ. ನೋಡಿ ಗೈಸ್, ಇಬ್ರು ಒಂದೇ ಚೇರಿಗೆ ಜಗಳ ಆಡ್ತಾರೆ. ಇವ್ರಿಗೆ ಹೇಳ್ತಾ ಇದೀನಿ ಇನ್ನೊಂದು ತಗೊಬಂದ್ಬಿಡಿ ಅತ್ತಗೆ, ಯಾ ನಂಗೆ ಡೈಲಿ ಈ ಥರ ಜಗಳ ನೋಡೋಕ್ಕಾಗಲ್ಲ ಅಂತ. ಈಗ್ಲೇ ಹಿಂಗೆ ಏ ದಿವಿ ಕಾಲು ನೋಡ್ಬಿಟ್ರೆ ಕಾಲು ಮುರಿದ್ಬಿಡ್ತೀನಿ ನಾನು ಇವಾಗ. ನಾನೇ ನೋಡ್ಕೊಂಡ್ರೆ ಆಗುತ್ತೆ ಎಲ್ಲದಕ್ಕೂ.
Cool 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 baby cool.
ಕಾಲಲ್ಲಿ ಒದಿಬೇಡ್ದು ಮುದ್ದು, ಯಾರಿಗೆ ಆಗ್ಲಿ.
ಯಪ್ಪ, ಡ್ಯೂಟಿಲೇ ನನಗೆ ಆರಾಮ ಅನ್ಸುತ್ತೆ. ಮನೆಗೆ ಬಂದರೆ ಕೈ ಅಪ್ಪಯ್ಯ ಕೈ ಅಪ್ಪಯ್ಯ ಅಂತ ಇರ್ತವೆ ಇವು.
ಮತ್ತೆ ಸಿಗಲ್ಲ ಬಾ ನಿಂಗೆ. ನಾವು ಇಲ್ಲ ಅಂದ್ರೆ ಮತ್ತೆ ಮತ್ತೆ ಸಿಗ್ತಾ ಇರುತ್ತೆ ಈ ಥರದ್ದೆಲ್ಲ.
ಹಾಂ, ಏನು
ಇವಾಗಲೇ ನೋಡ್ಬೇಕು, ಆಮೇಲೆ ನೋಡೋಕ್ಕಾಗ ನಿನ್ ತಾತ ಆದ್ಮೇಲೆ.
ದೊಡ್ಡರಾದ್ಮೇಲೆ ಸೈಲೆಂಟ್ ಆಗಿರ್ತಾರೆ ಅಂತನಾ?
ಹ್ಮ್ ಆಮೇಲೆ ನೀನ್ ಬಾಯಿ ಮುಚ್ಕೊಂಡಿರ್ಬೇಕು.
ಓಕೆ.
ನೀನ್ ಮೊಮ್ಮಕ್ಳ ಜೊತೆ ಆಟ ಆಡ್ಬೇಕಾರೆ ನೀನ್ ಬೈಕತ್ತಾರೆ, ಯಾಕೆ ನಮ್ಮ ಅಪ್ಪನೋ ಮಕ್ಕಳೋ ಅಂತ ಅವ್ರಮ್ಮನೆ ಬೈಕತ್ತಾ ಇರ್ತಾರೆ.
ಹಾಂ, ಸೊ ಫೈನಲಿ ನಮಗೋಸ್ಕರ ಕಾಫಿ ಮಾಡಿ ಕೊಡ್ತಾ ಇದ್ದಾರೆ. ಇವಾಗ ಕುಡಿಬೇಕು. ಯಾಕೆ ಹೇಳ್ತೀರಾ, ಏನು ಸಖತ್ತಾಗಿ ಮಾಡ್ತಾರೆ ಅಂತೀರಾ?
ಏನು ಹಂಗಂದ್ರೆ ಚೆನ್ನಾಗಿ ಮಾಡಲ್ಲ ಅಂತನಾ?
ಹೆಂಗಾರು ತೊಗೊಳ್ಳಿ, ಚೆನ್ನಾಗಾರು ಮಾಡ್ತೀನಿ ಅಂದ್ಕೊಳ್ಳಿ, ಚೆನ್ನಾಗಿಲ್ಲ ಅಂತನಾರು ಅಂದ್ಕೊಳ್ಳಿ, ನಾವು ಹೇಳೋದು ಹಿಂಗೆ. ಓಕೆನಾ? ಕೊಡ್ರಿ ಬೇಗ, ಎಷ್ಟೊತ್ತು ಕಾಯೋದು? ಅಯ್ಯೋ, ಡ್ಯೂಟಿಯಿಂದ ಬಂದು ಅರ್ಧ ಗಂಟೆ ಆಯಿತು ಗೈಸ್, ಇವಾಗ ಕೊಡ್ತಾವಳೆ.
ನಾನು ಕೆಲಸ ಮಾಡ್ತಿದ್ದೆ ಗಾಯ್ಸ್, ಎಷ್ಟು ಕೆಲಸ ಇತ್ತು ಗೊತ್ತಾ?
ಓ, ಎಷ್ಟಿತ್ತು?
ಏನು ಆಡ್ಕೋತಾರದು. ಇನ್ನೊಂಚೂರು ಕಾಫಿ ಪುಡಿ ಬೇಕಾ?
ಬರ್ತಿದ್ದಂಗೆ ರೆಡಿ ಇರಬೇಕು ಗಂಡ, ಬರ್ತಿದ್ದಂಗೆ ಎಲ್ಲ.
ರೆಡಿ ಇರೋದು ಫ್ರೆಂಡ್ಸ್, ಯಾವಾಗಲೂ ಡೈಲಿ ರೆಡಿ ಮಾಡಿ ಇಟ್ಟಿರುವೆ.
ಹ್ಞೂ, ಇವತ್ತು ಯಾಕಾಗಿಲ್ಲ?
ಇವತ್ತು ಬೇಗ ಮಾಡೋಣ ಪಲ್ಯನಂತ ಹೇಳೋದು,
ಕತ್ ಕತ್ ಕತೆ ಬೇಡ, ಬೈಕತ್ತಾವಳ ಗೈಸ್.
ಏನೋ ಪನ್ನೀರ್ ಮಾಡ್ಕೊಡೋಣ ಅಂತ ಹೋಗಿದ್ದೆ ನಂಗೆ ಗಂಡಂಗೆ ಅಂತ.
ನನಗೆ ಬೇಡ, ರೊಟ್ಟಿ ತಿನ್ಬೇಕು ಅಂತ ಗಂಟ್ಲಿಗೆ ಸಿಗಾಕೊಂಬಿಡ್ತೇನೆ.
ಮಂಜೂರಿ ಗೋ ಪನ್ನೀರ್ ಗೋಬಿ ಮಂಚೂರಿ ಮಾಡ್ಕೊಡೋಣ ಅಂತ.
ಬೈಕಂಡ್ಲು ಗೈಸ್, ವಾಯ್ಸೇ ಬತ್ತಿಲ್ಲ.
ಜಾಸ್ತಿ ಆಗ್ಬಿಡ್ತಾಳೆ. ಸಖತ್ತಾಗೈತಿ ಕಾಫಿ. ನಾನು ಮಾಡಿರೋದು ಅಂದ್ರೆ ಸಖತ್ತಾಗಿರ್ಲೇಬೇಕು.
ಅಯ್ಯೋ
ಏನಾಯ್ತು ಗೊತ್ತಾ ಮುದ್ದು, ನಾನು ಇವಾಗ ನೋಡು ಕತ್ಲೆ ಇಡಕ್ಕೆ ಹೋಗಿ ಕಾಫಿ ಪುಡಿ ಹಾಕ್ಬಿಟ್ಟು ಕವರ ಅದ್ರೊಳಗೆ ಹಾಕಿದ್ದೆ ಗೈಸ್.
ಹ್ಞೂ
ಹಂಗೇನೆ ದೋಸೆಗೆ ಅಕ್ಕಿ ರುಬ್ಬಿದ್ನಲ್ಲ, ಬೇಗ ಮಾಡಬೇಕು ಟೆನ್ಷನಲ್ಲಿ ಇವ್ರಿಗೆ ಕೇಳಿಲ್ಲ, ಕೇಳೋದೇ ಇಲ್ಲ.
ನಂಗೆ ಗೊತ್ತು ನಿಂದು ಎಡವಟ್ಟು ಪೂಜಾರಿ, ಏನಾರು ಎಡವಟ್ಟು
ಆಗ್ಲಿ ನೀನು ಏನೇನಾರ ಹೇಳು,
ನಂಗೆ ಗೊತ್ತು, ಏನೋ ಒಂದು ಮಾಡಿರ್ತಿ ಕಿತಾಪತಿನ, ಅದನ್ನು ಬೇರೆ ಹೇಳ್ಕೊತಾ ಇದೀಯ.
ಆಯಿತು ಬಿಟ್ಟು ಏನು ಹೇಳಲ್ಲ.
ನನ್ನ ಪ್ರಕಾರ ಏನು ಮಾಡಿರ್ತಿ ಗೊತ್ತಾ, ತೊಳೆಯೋಕೆ ಹೋಗ್ಬಿಟ್ಟು ಅದನ್ನೇ ಚೆಲ್ಲೋಕೆ ಹೋಗಿರ್ತೀಯ ಅಲ್ಲ ಅಂದರೆ ಮತ್ತೆ ಏನು ಹೇಳು.
ಆ ಥರ ಏನಲ್ಲ, ಅದಕ್ಕಿಂತ ದೊಡ್ಡ ವಿಚಾರ ಇದು. ಏನಂದರೆ ಹೇಳಲ್ಲ ಬಿಡು, ಮತ್ತೆ ಹೇಳ್ತಾ ಇದ್ದೀನಿ ನಾನೇ. ನಂಗೆ ಏನು ಮನ್ಸಲ್ಲಿ ಇಟ್ಕೊಳಕ್ಕಾಗಲ್ಲ, ಹೇಳ್ಬಿಡ್ಬೇಕು ಅನ್ಸುತ್ತೆ. ಈ ವಿಡಿಯೋ ಮಾಡಿದ್ರೇ ಆ ಪ್ರಾಬ್ಲಮ್ ನನಗೆ.
ಹ್ಞೂ ಆಯ್ತು ಹೇಳ್ಬಿಡು.
ಅಕ್ಕಿ ರುಬ್ತಿದ್ದೆ, ಅಕ್ಕಿ
ಹ್ಞೂ ಬೇಗ ಹೇಳಮ್ಮ, ಮತ್ತೆ ಮೊದಲಿಂದ ಬರ್ಬೇಡ.
ಅದು ಅಲ್ಲಿಂದನೇ ಕಂಟಿನ್ಯೂ ಆಗಬೇಕು. ನೀನು ಮಧ್ಯ ಮಧ್ಯೆ ಮಾತಾಡಿದ್ರೆ ಮತ್ತೆ ಮತ್ತೆ ರಿಪೀಟ್ ಅದೇ ಬರುತ್ತೆ.
ಹ್ಞೂ ಆಯ್ತು ಹೇಳು. ಹ್ಞೂ ಆಯ್ತು ಹೇಳು.
ಅಕ್ಕಿ ರುಬ್ತಿ
ನೋಡಿ ಗೈಸ್, ಇವಳು ಬೇಕು ಬೇಕು ಅಂತ
ಇಲ್ಲ ಗೈಸ್, ನಿಜ ಅಕ್ಕಿ ರುಬ್ತಿದ್ದೆ ಗೈಸ್. ಅದು ಮಿಕ್ಸಿ ಹಾಕಿ ರುಬ್ತಾ ಇರ್ತೀನಲ್ಲ, ಅದನ್ನ ತೆಗ್ದು ನೋಡ್ಬೇಕಾಯ್ತು. ಇನ್ನೂ ಆನಾಗೈತೆ, ಆಗ್ಲೇ ಹಿಂಗೆ ತಿರ್ಗ್ಸಕೊಂಡೋಗ್ಬಿಟ್ಟಿದೀನಿ. ಯಪ್ಪ ನನ್ಗೆ ಇದೇನಾಗೈತೆ ಅಂತ ಅನ್ಸ್ಬಿಡ್ತು ಚಡ್ರ ಅಂತೂ ಒಂದ್ಸಲಿಗೆ. ಮತ್ತೆ ನನಗೆ ಇದಾಗಿ ಮತ್ತೆ ಆಫ್ ಮಾಡಿ ಹ್ಞೂ ಅಲ್ಲ, ತೆಗಿಯಕ್ಕೆ ಹೋಗಿದ್ದೆ,
ಓ ಓಡ್ತಾ ಇರ್ಬೇಕಾದ್ರೆ ಓಪನ್ ಮಾಡಿದ್ದ. ಏನಾಗಲ್ಲ ಬಿಡಿ, ಇಂಥವೆಲ್ಲ ನಾವು ಬೇಜಾರು ಮಾಡಿದ್ವಿ ಗೈಸ್. ಅದೇನೇ ತೊಗ್ಯೋಕೆ ಹೋಗಿದ್ದ
ಹಿಂಗೆ ತೆಗಿಯಕ್ಕೆ ಹೋಗಿದ್ದೆ. ಅವ್ ನನ್ಗೇನೆ ಯಪ್ಪ ಎಲ್ಲೈತೆ ಅಂದ್ರೆ ನನಗೆ ಇವರಿಂದಾನೇ ಅರ್ಧ.
ಗೊತ್ತು ಇವಳು ಜ್ಞಾನ.
ಇವತ್ತು ಬರ್ತಾರಂಗೆನೆ ಕಾಫಿ ಮಾಡ್ಕೊಟ್ಟಿಲ್ಲ ಅಂತ ಬೈದ್ರಲ್ಲ, ಬೇಗ ಬೇಗ ಕೆಲಸ ಆಗ್ಬಿಡ್ಬೇಕು, ದೇವ್ರ ದೀಪ ಹಚ್ಬೇಕು, ಟೈಮ್ ಆಗ್ಬಿಡುತ್ತೆ.
ಅದೇನೋ ಕಳ್ಳಂಗೊಂದು ಪಿಳ್ಳೆನೋ ಅಂತಾರಲ್ಲ, ಇವಳು ನನ್ನ ಮೇಲೆ ಹಾಕ್ತಾಳೆ ಇವಳು. ಹೋಗಿ ಗೈಸ್ ಇವಳು.
ಆಮೇಲೆ ಪಾತ್ರೆ ಬೆಳಗಿರ್ಲಿಲ್ಲ, ಆಮೇಲಿಂದ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಸರಿ ಆಯಿತು, ಆಯ್ತು ಆಯ್ತು, ಓಕೆ ಗೈಸ್, ಮತ್ತೆ ಸಿಗ್ತೀನಿ ನಿಮಗೆ.
ಇವ್ರು ನೆನ್ನೆ ಸರಿ ನಿದ್ದೆ ಮಾಡಿಲ್ಲ ನೈಟ್ ಡ್ಯೂಟಿಯಿಂದ, ಅದಕ್ಕೋಸ್ಕರ ಇವ್ರಿಗೆ ಬೇಗ ಮನ್ಕೊಳ್ಳಿ ಇವತ್ತು ಅಂದ್ಬಿಟ್ಟು ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೋಗಿದ್ದೆ.
ಹ್ಞೂ ಗೈಸ್, ಮಧ್ಯಾಹ್ನ ತಲೆನೋವು ಮಾತ್ರ ನುಂಗ್ಬಿಟ್ಟು ಹೋಗಿದ್ದೀನಿ.
ಅಷ್ಟೊತ್ತಿಗೆ ನನಗೆ ತಲೆಗೆ ನಂಗೂ ನಿದ್ದೆ ಇರಲಿಲ್ಲ ಸರಿಯಾಗಿ.
ಸಂಡೇ ನಿದ್ದೆ ಮಾಡೋಕ್ಕೆ ಕೊಟ್ಟಿಲ್ಲ ಬೆಳಗ್ಗೆ ಸಂಜೆ ತನಕ ಗೈಸ್ ಇವಳು. ಅದು ಫುಲ್ಲು ರಾತ್ರಿ ಒಂದು ಮಾತ್ರೆ ನುಂಗ್ಬಿಟ್ಟು ಮಲ್ಕೊಳ್ಳೋಣ ಅಂತ ಮಲ್ ಮಾತ್ರೆ ನುಂಗ್ಬಿಟ್ಟು ಮಲ್ಕೊಂಡ, ನಿದ್ದೆನೇ ಬರ್ತಾಯಿಲ್ಲ ಮಾತ್ರೆ ನುಂಗಿದ್ಮೇಲೆ. ಆಮೇಲೆ ಬೆಳಗ್ಗೆ ಎದ್ದೇಳೋಕ್ಕಾಗ್ತಾಯಿಲ್ಲ, ಮಧ್ಯಾಹ್ನ ತಲೆ ನೋವ್ತಾಯಿತ್ತು. ಮಸಾಜಾರ ಮಾಡಿಸ್ಕೊಳ್ಳೋಣ ಅಂತ ನೆನ್ಸ್ಕೊಂಡು ಬಂದೆ.
ಇಲ್ಲ ಬೆಳಗ್ಗೆಯಿಂದ
ಬೆಳಗ್ಗೆಯಿಂದ ಡ್ಯೂಟಿಲಿ ನೆನ್ಸ್ಕೊತಿದ್ದೆ, ನನ್ನ ಹೆಂಡತಿ ಕೈಲಿ ಇವತ್ತು ಮಸಾಜ್ ಮಾಡಿಸ್ಕೊಳ್ಳೋಣ ಸಂಜೆ ಹೋಗ್ಬಿಟ್ಟು ಅಂತ, ಮರ್ತೋಗಿತ್ತು. ಇವಾಗ ಅವಳೇ ನೆನಪಿಸಿದ್ಲು.
ಇಲ್ಲಿ ನಾನು ದೊಡ್ಡೊಂದು ಮಸಾಜ್ ಆಗೈತೆ ಕೆಲಸ ಮಾಡೋದು, ಹೋಗ್ರಿ ಸುಮ್ಮನೆ.
ನೋಡಿ ಗೈಸ್, ಆಯಿಲ್ ಮಸಾಜ್ ಮಾಡಿಕೊಡ್ತಾಳೆ ಅಂದ್ಕೊಂಡ್ರೆ ಒಂದು ಐದು ನಿಮಿಷ ಪ್ಲೀಸ್, ನನಗೋಸ್ಕರ,
ಯಾವ ನಿಮಿಷನೂ ಇಲ್ಲ. ಇವಾಗ ತಾನೇ ಇವಾಗ ತಾನೇ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಹೇಳಿದ್ರಲ್ಲ, ಅದೇ ವಜ.
ಗಂಡನಿಗೋಸ್ಕರ. ಇಲ್ಲ, ನನ್ನ ಹೆಂಡ್ತಿ ತುಂಬ ಒಳ್ಳೆಯವಳು. ನನ್ನ ಹೆಂಡ್ತಿ ಅಂದರೆ
ಬೇಡ, ದೊಡ್ಡ ನಮಸ್ಕಾರ ಬೇಡ ಸರ್.
ನಾ ಹೇಳಿದ್ದೆಲ್ಲ ಕೇಳ್ತಾಳೆ. ಗಂಡ ಅಂದರೆ ಪ್ರೀತಿ, ಗಂಡ ಅಂದರೆ ಏನೇನೋ.
ಗಂಡ ಅಂತ ಪ್ರೀತಿ ಅಂತ ಎಲ್ಲರಿಗೂ ಗೊತ್ತು, ಅಷ್ಟು ಪ್ರೀತಿ ಇಟ್ಕೊಂಡು ಇವ್ರಿಗಿಂತ ಜಾಸ್ತಿ ನಾನೇ ಪ್ರೀತಿ ಮಾಡೋದು.
ಹ್ಞೂ ಓಕೆ ಸರಿ, ಇವಾಗ ಅದೇ ಪ್ರೀತಿಲಿ ಮಸಾಜ್ ಮಾಡಿಕೊಡಿ.
ಆದರೆ ಅವರೇ ನನಗೆ ಬೈದ್ರೆ ನಾನು ಮಾತಾಡ್ಸಲ್ಲ, ಅವರೇ ಮಾತಾಡ್ಸ್ತಾರೆ.
ಹ್ಞೂ ಹ್ಞೂ ಯಾವಾಗಲೂ ನಾವೇ ಮಾತಾಡ್ಸೋದು ಗೈಸ್.
ಎಂಥದ್ದು ಇಲ್ಲ, ನಾನು ಮಾತಾಡ್ತೀನಿ, ನಾನು ತಪ್ಪು ಮಾಡಿದಾಗ.
ಓಕೆ ಗೈಸ್, ಈ ಕಾಫಿ ಕುಡಿದ್ಬಿಟ್ಟು ಸಿಗ್ತೀವಿ ನಿಮಗೆ.
ಚೆನ್ನಾಯ್ತಾ?
ಅಡುಗೆ ರೊಟ್ಟಿ ಹಾಕ್ತಾ ಇದ್ದಾಳೆ, ಅಕ್ಕಿ ರೊಟ್ಟಿ, ಕ್ಯಾರೆಟ್ ಪಲ್ಯ. ಹ್ಞೂ ಓ ತಿಂತಾರೆ ಅವ್ರು, ತುಂಬ ಇಷ್ಟ ಅವ್ರಿಗೆ.
ರೀ ಬನ್ರಿ.
ಹ್ಞೂ ಬಂದೆ ಬಂದೆ ನೋಡಿ ಗೈಸ್, ನನಗೆ ಅವಳಿಗೆ ನಾನು ಹೆಲ್ಪ್ ಇಲ್ಲದೆ ಆಗೋದಿಲ್ಲ. ಹ್ಞೂ ಸೊ ಬನ್ನಿ ಏನು ಮಾಡ್ತಾ ಇದ್ದಾಳೆ ನೋಡೋಣ. ನೋಡಿ ಗೈಸ್, ಒಗ್ಗರಣೆ ಮಾಡ್ತಾ ಇದ್ದಾಳೆ. ಏನು ಒಗ್ಗರಣೆ ಅಂದರೆ ಕ್ಯಾರೆಟ್ಗೆ ಒಗ್ಗರಣೆ ಮಾಡ್ತಾ ಇದ್ದಾಳೆ. ಮಾಮೂಲಿ ಚಿತ್ರಾನ್ನ ಮಾಡ್ತಾರಲ್ಲ ಗೈಸ್, ಆ ಥರ ಮಾಡ್ತಾ ಇದ್ದಾಳೆ. ತುಂಬ ಸುಲಭ ಇದೆಲ್ಲ. ಅದು ಫಸ್ಟ್ ತಿರುಗಿಸ್ರಿ, ಅಡಿದಿವೆಲ್ಲ ಸೀದೋಗ್ಬಿಡುತ್ತೆ. ಎಲ್ಲ ಒಟ್ಟಿಗೆ ಹಾಕೊಂಬಿಟ್ಟು ಆಮೇಲೆ ತಿರ್ಗ್ಸೋಕೆ ಹೋಯ್ತಾಳೆ ಗೈಸ್ ಇವಳು. ಗೊತ್ತಲ್ಲ ಇವಳ ಬಗ್ಗೆ ನಿಮಗೆ,
ಏನಿಲ್ಲ, ನಾನು ಮಾಡೋದು ಚೆನ್ನಾಗೇ ಇರುತ್ತೆ.
ಚೆನ್ನಾಗಿರುತ್ತೆ, ಒಟ್ಟಿಗೆ ಹಾಕೋಬಾರ್ದು ಒಂದು ಸ್ವಲ್ಪ.
ಒಟ್ಟಿಗೆ ಏನು ಹಾಕೊಂಡಿಲ್ಲ, ಅದು ಇದಾದ್ಮೇಲೆ ಇದು ಹಾಕ್ತಾ ಇರೋದು. ಬಾ,
ನೋಡಿ ಗೈಸ್, ನಾನು ಏನು ಹೇಳಿದ್ರು ಒಪ್ಕೊಳ್ಳಲ್ಲ ಇವಳು.
ಒಪ್ಕೊಳ್ಳಲ್ಲ ನಾನು.
ಮದುವೆಯಾಗಿ ನಾಲ್ಕು ವರ್ಷ ಆಯ್ತು, ಇನ್ನೂ ಒಪ್ಕೊಳ್ಳಲ್ಲ. ಹಾಕಿದೆ ಕಣೇ.
ಅದು ಕ ಅದು ಕಡಿಮೆ ಆಗಿರುತ್ತೆ.
ಹೌದಾ?
ಹ್ಞೂ
ಸೊ ಆ ಕಡೆ ರೊಟ್ಟಿ ಕಲ್ಸ್ಬಿಟ್ಟು ಬೇಯ್ಸಕ್ಕೆ ಇಟ್ಟಿದ್ದಾಳೆ. ಮತ್ತು ಒಲೆ ಮೇಲೆ ಇಟ್ಟರೆ ನಾವೇನು ಅನ್ಕೋಬೇಕು, ನೆನೆಯಕ್ಕೆ ಇಟ್ಟಿದ್ದಾಳೆ. ಹ್ಞೂ
ಉರಿನೇ ಕೊಡ್ಕೊಂಡಿಲ್ಲ, ಸುಮ್ಮನೆ ತಿರುಗಿಸ್ತಾ ಇದ್ದೀನಿ. ಹಾಗೆ ತಿರುಗಿಸ್ರಿ.
ಹಾಂ ಇಷ್ಟ ಗಾಯ್ಸ್. ಒಗ್ಗರಣೆಗೆ ಏನೇನು ಹಾಕಿದ್ದಾಳೆ ಗೊತ್ತಾ? ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಅರಿಶಿನ,
ಅದೇನದು ಮೆಣಸಿನ್ಕಾಯಿ
ತಲೆ ಕೂದಲು ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇದ್ದಾಳೆ ಗೈಸ್.
ಮೊದಲು ಸುಮ್ಮನೆ ಇದ್ರೆ ಸರಿ,
ನೀ ಇರೋದು ಹೇಳನಪ್ಪ, ಏನದು ಅಂತ ಕೇಳೋದು ಗೈಸ್. ಮೆಣಸಿನ್ಕಾಯಿ ಜೊತೆಗೆ ತಲೆ ಕೂದಲು ಹೋಗಿತ್ತು, ಅದಕ್ಕೆ ತಲೆ ಕೂದಲು ಹಾಕ್ಬಿಟ್ಟು ಫ್ರೈ ಮಾಡ್ತಾ ಇದ್ದಾಳೆ. ಸೊ ಟೇಸ್ಟ್ ಚೆನ್ನಾಗಿರ್ಬೇಕು ಅಂದರೆ ಈ ಥರ ಎಲ್ಲ ಮಾಡಬೇಕಂತೆ.
ಸುಮ್ಮನಿರಿ.
ಸೊ ಹಾಗೆ ಹಾಲಿನ ಪಾತ್ರೆ ನೋಡಿ ಗೈಸ್, ಎಷ್ಟು ಸೀಸ್ ಹಾಕಿದ್ದಾಳೆ ಅಂತೀರಾ. ಪ್ರತಿದಿನ ನೆನ್ನೆ ಹಾಲು ತಂದರೆ ಹಿಂಗಾಗುತ್ತೆ ಅಂತ ಹೇಳ್ತಾಳೆ, ಇವತ್ತಿನ ಹಾಲದು.
ನಿನ್ನೆ ಹಾಲಲ್ಲ, ಇವತ್ತಿನ ಹಾಲೇ ಅದು.
ಹಾಂ, ಯಾಕಂಗಾಯ್ತು ಮತ್ತೆ?
ನಾನು ಎಣ್ಣೆ ಹಾಲು ತಂದ್ರೆ ಹಂಗಾಗುತ್ತೆ ಅಂತ ಯಾವ ಥರ ಹೇಳಿದಿನ?
ನಿನ್ನ ಮನ್ಸು ಮುಟ್ಕೊಂಡು ಹೇಳು
ನಾನು ಮನ್ಸು ಬಿಡ್ಕೊಂಡು ಹೇಳ್ತೀನಿ, ಎಣ್ಣೆ ಹಾಲು ತಂದ್ರೆ ಈ ಥರ ಆಗುತ್ತೆ ಅಂತ ನಾನು ಹೇಳಿಲ್ಲ.
ಮತ್ತೆ.
ಎಳ್ ಒಂದ್ ಲೀಟ್ರ್ ಹಾಲು ತಂದ್ರೆ ಚೆನ್ನಾಗಿ ಬೆಂದಿ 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 ಈ ಥರ ಆಗುತ್ತೆ ಅಂತ ಹೇಳಿದ್ದು. ನೆನ್ನೆ ಹಾಲು ತಂದ್ರೆ ಇವತ್ತು ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲ.
ಅದು ಅರ್ಥ ಅದೇ ತಾನೇ. ಒಂದು ಲೀಟ್ರ್ ತ ಅಲ್ಲ ಗೈಸ್, ನಾನು ಹೇಳ್ತೀನಿ ರೀ, ಒಂದು ಲೀಟ್ರ್ ತಂದರೆ ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಆಯಿತು ನೋಡಿ ಇವಳು ತಪ್ಪಿ ಸಿಗಾಕತ್ತೀನಿ ಅಂತ.
ಅದರ್ಥ ಹಂಗಲ್ಲ, ಏನೇನೋ ಮಾತಾಡ್ತಾರೆ, ತಲೆ ಬುಡ ಅರ್ಥ ಆಗಲ್ಲ. ಇರ್ಬೇಕು ಹೋಗ್ನೆ ತಪ್ಪು ಸಿಗಾಕತ್ತೀನಿ ಅಂತ ಅಲ್ಲ,
ಹ್ಞೂ ಸಾಕಂತೆ ಕಣೆ.
ಅವನ್ಗಲ್ಲ.
ಒಂದು ಲೀಟ್ರ್ ತಂದರೆ ಮಡಗ್ಬಿಟ್ಟು ನಾಳೆ ಮತ್ತೆ ಬೇಯಿಸಿದ್ರೆ ಆ ಥರ ಸೀದೋಗುತ್ತೆ ಅಂತ.
ಫ್ರೆಶ್ ಹಾಲು ಕುಡಿಬೇಕು ಫ್ರೆಂಡ್ಸ್. ಇವರು ಈ ಒಂದು ಲೀಟ್ರ್ ತಂದ್ಬಿಟ್ಟು ನಾನು ಅದೇ ಅದೇ ರೀತಿ ಹೇಳಿರೋದು ಯಾವಾಗೂ.
ಇವತ್ತು ಹೇಳ್ತಾ ಇದ್ದಿ ಇದನ್ನ. ಹೌದಾ?
ಹ್ಞೂ,
ನಾನು ಆ ಥರ ಅರ್ಥ ಮಾಡ್ಕೊಂಡಿದ್ನಾ?
ಅದು ನಿಮ್ಮ ತಪ್ಪು.
ಹ್ಞೂ, ಓಕೆ ಓಕೆ. ಮರವಿನ ಶಕ್ತಿ ಜಾಸ್ತಿ ನನ್ನ ನವಿಗೆ, ಆಲ್ರೆಡಿ ಮರ್ತ್ಬಿಟ್ಟಿದ್ದಲ್ಲ ಹೇಳಿದ್ದ.
ಇಲ್ಲ ಗೈಸ್, ನಾನೇನು ಮರುತ್ತಿಲ್ಲ, ನಾನು ಕರೆಕ್ಟಾಗೇ ಹೇಳಿದ್ದೀನಿ. ಇವರೇ ತಲೆ ಬುಲ್ಡ ಇಲ್ದ್ರಲ್ಲಿ ಏನೇನೋ ಮಾತಾಡ್ತಾರೆ.
ಹೌದಾ?
ಹ್ಞೂ, ಎಡಿಟ್ ಮಾಡೋಳು ನಾನು.
ಇದೆಲ್ಲ ಎಡಿಟ್ ನಾನು ಹಾಕಲ್ಲ. ಇನ್ನೊಂದೇನು ಗೊತ್ತಾ?
ಗಾಯ್ಸ್, ನಿನ್ನೆ ನನಗೆ ಗ್ರೀನ್ ಟೀಗೆ ಹಾಲು ಹಾಕ್ಬಿಟ್ಟು ಕೊಟ್ಟವ್ರೆ. ನಂಗೆ ಹಾಲಂದ್ರೆ ಫಸ್ಟೇ ಆಗಲ್ಲ.
ಏ ಅದು ಬೇಕು ಅಂತ ಹಾಕಿದ್ದಲ್ಲ, ಮಿಸ್ಸಾಗಿ ಹಾಕಿದ್ದು.
ಬೇಕು ಅಂತಾನೆ ಏನು ಅದನ್ನ ಚೆಲ್ಬೇಕಾಯ್ತು.
ಹಾಂ ಅಮ್ಮ, ಈ
ಆಮೇಲೆ ಸ್ಪೂನ್ ತಗೊಂಡಿದ್ದಾರೆ, ತೊಳ್ದೆ ಇಲ್ಲ ಗೈಸ್. ತಗೊಂಡ್ರು ಹಿಂಗೆ ಅಳ್ಳಾಡ್ಸಿದ್ರು. ಫಸ್ಟೇ ಮನೆ ಜಿರ್ಲೆ ಜಾಸ್ತಿ ತೊಳಿರಲ್ಲ, ಹಂಗೆ ಅಳ್ಳಾಡ್ಸಿದ್ರು, ಅದನ್ನೇ ಕುಡ್ಸಿದ್ರು.
ಜಿರಳೆ ಯಾಕೆ ಜಾಸ್ತಿ ಆಯ್ತಾ ಹೇಳು?
ಏನಕ್ಕೆ ನಾನು ಡೈಲಿ ಕ್ಲೀನ್ ಮಾಡ್ತೀನಿ, ಕ್ಲೀನ್ ಮಾಡ್ತಾನೆ ಇರ್ತೀನಿ.
ಮನೆ ಕ್ಲೀನಾಗಿ ಇಟ್ಕೊಂಡು. ಹೌದಾ?
ನಮ್ಮನೆ ಮೂಲೆ ಮೂಲೆಗೂ ಜಿರ್ಲೆ. ನಾನು ಇವ್ರ ಮದ್ವೆ ಆದಾಗಿಂದ ಬರೀ ಜಿರ್ಲೆ ಜೊತೆ ಜೀವನ ಮಾಡಿದ್ದೀನಿ ಅನ್ಸುತ್ತೆ ಜಾಸ್ತಿ. ಜೀವನ ಅಂದ್ರೆ ಜೊತೆಲಿ ಇರೋದು.
ಹ್ಞೂ, ಅಲ್ಲಿ ಇದ್ವಲ್ಲ ಗೈಸ್, ಅವಾಗ ಒಂದು ಜಿರ್ಲೆನೂ ಇರಲಿಲ್ಲ, ಎಲ್ಲ ತಿನ್ಕೊಂಬಿಟ್ಟಿದ್ದು ಜಿರ್ಲೆಗಳ್ನ. ಅಲ್ಲಿನ ಓಡಿಸ್ಬಿಟ್ಲು ಇವಳು, ನಮ್ಮಲ್ಲಿ ಇರೋದು ಬೇಡ ಅಂತವ. ಅವು ಇವಾಗ ಜಿರ್ಲೆ ಜಾಸ್ತಿ ಆಗಿದಾವೆ ಅಷ್ಟೇ.
ಓಡ್ಸಿಲ್ಲ ಗಾಯ್ಸ್, ನಾನು ಹೊರ್ಗಡೆ ಹೋಯ್ತು, ಚಿಲ್ಕ ಹಾಕೊಂಡೆ ಅಷ್ಟೇ.
ಅದೇನಂತ ಅರ್ಥ, ಓಡಿಸ್ದಂಗೆ ಅದು ಬೇಜಾರು ಮಾಡ್ಕೊಂಡು ಹೊಂಟೋಗ್ಬಿಟ್ಟೈತೆ ಬೇರೆ ಮನೆಗೆ, ಪಕ್ಕದ ಮನೆಗೆ, ಇಲ್ಲ ಕೆಳಗಡೆ ಮನೆಗೆ. ಅದು ಒಂದು ಎರಡು ಮೂರು ಅಲ್ಲಿ ಇದ್ದಾಗ ಮಾತ್ರ ಒಂದು ಜಿರ್ಲೆ ಇರಲಿಲ್ಲ ಗೈಸ್, ಚೆನ್ನಾಗಿ ತಿನ್ಕೊಂಡು.
ಆಮೇಲೆ ಗ್ರೀನ್ ಮ್ಯಾಟ್ ತರ್ಸ್ರು ಫ್ರೆಂಡ್ಸ್, ನಿಜವಾಗ್ಲೂ ಅದರಿಂದನೇ ಜಾಸ್ತಿ ಗ್ರೀನ್ ಮ್ಯಾಟಿಂದನೇ.
ಅಲ್ಲಿ ಇಲ್ಲಿ ಇದೆಯಲ್ಲ ಈ ಗ್ರೀನ್ ಮ್ಯಾಟು, ಇದು ಹಾಕ್ಬಿಟ್ರೆ ತೆಗಿಯಲ್ಲ, ಅದೇನಾಗುತ್ತೆ ಹೇಳಿ, ಅಡಿಲಿ ಮರಿಗಳು ಬೆಳ್ಕೋತವೆ, ಏನು ಮಾಡೋಕ್ಕಾಗಲ್ಲ.
ಏನು ನೋಡ್ಕೊಳಲ್ಲಪ್ಪ,
ಅಷ್ಟಿಷ್ಟಪ್ಪ ಚಿಕನ್ ಮಟನ್ನೇ ತಿಂತೀರಂತೆ, ಅಷ್ಟು ಚಿಕ್ಕ ಜಿರ್ಲೆ ತಿನ್ನೋಕೆ ಏನಂತ ನಿಮ್ಗೆ ಅಲ್ಲ.
ಅದು ಬೇರೆ ಇದು ಬೇರೆ ಮುದ್ದು.
ಜಿರ್ಲೆ ಇಟ್ಕೊಂಡು ಒಂದು ಎದುರಿಸಿದ್ದೀನಿ, ವೀಡಿಯೋ ಹಾಕಿಲ್ದಿನ, ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಅನಿಸುತ್ತೆ, ನೋಡಿ ಚೆನ್ನಾಗೈತೆ.
ತುಂಬ ಜನ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ನೋಡೋರು ಇರಲ್ಲ, ಯೂಟ್ಯೂಬ್ ನೋಡೋರು ಇರ್ತಾರೆ.
ಹ್ಞೂ ಓಕೆ,
ಯೂಟ್ಯೂಬ್ಗೂ ಹಾಕ್ಬೇಕು.
ಯೂಟ್ಯೂಬ್ಗೆ ಹಾಕಿಲ್ಲ,
ಮಿನಿಲಾಗು ಫೇಸ್ಬುಕ್ ಇನ್ಸ್ಟಾಗ್ರಾಮ್ಗೂ ಹಾಕ್ತಾರೆ, ಯೂಟ್ಯೂಬ್ಗೆ ಹಾಕಲ್ಲ ಗೈಸ್ ಮಿನಿಲಾಗ.
ಯೂಟ್ಯೂಬಲ್ಲಿ ನೋಡಲ್ಲ ಗೈಸ್ ಯಾರು, ಒಂದು ಇನ್ನೂರು ಜನ ನೋಡ್ತಾರೆ, ಅದಕ್ಕೆ ಮಿನಿ ಲಾಕ್ಸ್ ಬೇಡ.
ಅದಕ್ಕೆ ಅವರು ನೀವೇನಾದ್ರು ಮಿನಿ ಲಾಗ್ ನೋಡ್ಬೇಕು ಅಂದ್ರೆ ಫೇಸ್ಬುಕ್ಗೆ ಇನ್ಸ್ಟಾಗ್ರಾಮ್ಗೆ ಹೋಗ್ಬೇಕು.
ಅದಕ್ಕೆ ಮಾಮೂ ಹ್ಞೂ
ಅದೇ ಬೇರೆ ರೀತಿ ಬಂದಿರುತ್ತೆ, ಲಾಗಂಗ್ ಬಂದಿರಲ್ಲ. ಅದು ಬೆಳಿಗ್ಗೆ ಡ್ಯೂಟಿಗೆ ಹೋಗೋದ್ರಿಂದನೂ ಇರುತ್ತೆ ಅದು.
ಹ್ಞೂ
ಅದೇ ಬೇರೆ ಎಕ್ಸ್ಟ್ರಾ ಇರುತ್ತೆ, ಇದೇ ಬೇರೆ ಎಕ್ಸ್ಟ್ರಾ ಇರುತ್ತೆ.
ಓಕೆ.
ಎಲ್ಲರೂ ಏನಾದ್ರು ನೋಡಬೇಕು ಅಂದರೆ ಯೂಟ್ಯೂಬ್ಗೆ ಇನ್ಸ್ಟಾಗ್ರಾಮ್ಗೆ ಹೋಗಿ, ಅಲ್ಲ ಫೇಸ್ಬುಕ್ಕಿಗೆ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಮಾಡಿ, ಡೈಲಿ ನೀವು ನೋಡ್ಬೋದು.
ಹ್ಞೂ ನಮ್ಮನೆ ಮೊದಲನೇ ರೊಟ್ಟಿ ಅರ್ಧ ಆರೋಗಿದೆ.
ನಮ್ಮನೆಯವ್ರು ಪಕ್ಕಕ್ಕೆ ಬಂದರೆ ಹಂಗೆ ಆಗೋದು ಅದ್ರ ಪಕ್ಕಕ್ಕೆ.
ಕತ್ತೆ ಹೊಡಿಬೇಡ ನೀನು ನಮ್ಮನೆಯವ್ರ ಪಕ್ಕಕ್ಕೆ ಬಂದರೆ ಅಂತ. ತುಂಬ ತೆಳ್ಳಗೆ ತೊಟ್ಟರೆ ಹಿಂಗೆ ಆಗೋದು. ರೊಟ್ಟಿ ತೆಳ್ಳಗೆ ಇರಬೇಕು ತಿನ್ನೋಕ್ಕೆ, ಆದರೆ ಇಷ್ಟೊಂದು ತೆಳ್ಳಗಿರಬಾರ್ದು. ಸೊ ಹಾಗೆ ನಮ್ಮ ಫೋನಲ್ಲಿ ಫೇಸ್ಬುಕ್ಕಿಗೆ ಮತ್ತು ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಹಾಕ್ತಾಯಿದ್ವಿ ನೋಡಿ, ನನ್ನ ವಾಲ್ಪೇಪರಲ್ಲಿ ಯಾರಿದ್ದಾರೆ ಅಂತ.
ಹೊಟ್ಟೆಲಿ ಖುಷಿ, ಎದುರುಗಡೆ ದಿವ, ನಮ್ಮನವರು, ನಾನು.
ಮನೆ ಫುಲ್ಲು ಹೊಗೆ ಆಗೋಯ್ತು ಗೈಸ್. ಸೊ ರೊಟ್ಟಿ ನೋಡಿ ಎಲ್ಲ ಫಸ್ಟ್ ಉಂಡೆ ಮಾಡಿ ಇಟ್ಕೊಂಡಿದ್ದಾಳೆ. ತುಂಬ ತೆಳ್ಳಗೆ ತಟ್ಟುತ್ತಾ ಇದ್ದಾಳೆ, ಅದು ಸರಿಯಾಗಿ ಬರ್ತಾಯಿಲ್ಲ, ಅರ್ಧರ್ಧ ಹೋಗ್ತಾ ಇದೆ ಮಡ್ಚಕ್ಕೆ ಹೋದರೆ.
ಹ್ಞೂ
ಅಕ್ಕಿ ಹಸಿಟ್ಟು ಚೆನ್ನಾಗಿದ್ರೆ ಚೆನ್ನಾಗಿ ಬರುತ್ತೆ ತೆಳ್ಳಗೆ, ಆದರೆ ಅರ್ಧೋಗ್ತಾ ಇರುತ್ತೆ.
ಅಂದರೆ ಅನ್ನ ಹಾಕಿ ಮಾಡಿರೋದಲ್ವಾ, ಫುಲ್ಲು ತಳು ಕಲ್ಸ್ಕೊಬಿಟ್ರೆ ಹಂಗೆ ಅರ್ಧೋಗುತ್ತೆ.
ಹ್ಞೂ ಹ್ಞೂ
ತಳುಗಾಗ್ಬಿಟ್ಟೈತೆ. ಇನ್ನೊಂಚೂರು ಹಸಿಟ್ಟು ಹಾಕೊಂಡು ಕಲ್ಸ್ಕೊಳ್ಳೋಷ್ಟೊತ್ತಿಗೆ ಟೈಮ್ ಹೋಗುತ್ತೆ.
ಟೈಮ್ ಹೋಗುತ್ತೆ, ಆಮೇಲೆ ಇನ್ನೂ ಜಾಸ್ತಿ ಆಗಿಬಿಡುತ್ತೆ ರೊಟ್ಟಿ. ನಮಗೆ ಸಾಕು ಇಷ್ಟೇ. ಎಷ್ಟಿದ್ದಾವೆ? ಎರಡು, ನಾಲ್ಕು, ಆರು, ಎಂಟು,
ಇದು ಜಾಸ್ತಿ ಆಗುತ್ತೆ. ಬೆಳಿಗ್ಗೆ ಮಿಕ್ಕಳತ್ತೆ, ಅವಾಗ ನಾನು ತಿನ್ಕೋತೀನಿ ಉಪ್ಪಿನಕಾಯಿ ಜೊತೆಗೆ, ಚೆನ್ನಾಗಿರುತ್ತೆ.
ಹದಿನಾಲ್ಕು ರೊಟ್ಟಿ ಹಾಕಿದ್ದಾಳೆ ಗೈಸ್. ನಾನೊಂದು ನಾಲ್ಕು ತಿಂತೀನಿ, ಏಳೊಂದು ನಾಲ್ಕು ಎಂಟು, ಮಕ್ಕಳೆರಡು ಹತ್ತು, ನಾಲ್ಕು ಉಳ್ಕೋದ ನನ್ನ ಪ್ರಕಾರ. ನಾನು ತಿಂತೀನಿ ನಾಲ್ಕು, ಇವು ಯಾವ ಮೂಲಕ್ಕೆ ಸಾಲದು ನನಗೆ, ತುಂಬ ತೆಳ್ಳಗಿರುತ್ತೆ. ಓಕೆ ತೊಟ್ಟಿ, ನಾವು ಸ್ನಾನ ಮಾಡ್ಕೊಂಡು ಬರ್ತೀವಿ.
ಓಕೆ ಸರ್, ಸರಿ ಓಕೆ.
ನಾನು ಅವಲ್ಲ ಏನಂದೆ ಗೈಸ್, ಆಯಿಲ್ ಹಚ್ಚಿಸ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಸ್ಕೊಂಡು ಬೆಳಗ್ಗೆ ಸ್ನಾನ ಮಾಡ್ಕೊಳ್ಳೋಣ ಅಂತ ಇದ್ದಿದ್ದು ನನ್ನ ಮೈಂಡಲ್ಲಿ. ಮರೆತುಬಿಟ್ಟು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬಿಟ್ಟೆ. ಸೊ ಎಂಥ ಪಜಿತಿ ಅಂತ ಅನ್ನಿಸ್ತೈತಿ ಇವಾಗ. ಸ್ನಾನ ಮಾಡಿದ್ಮೇಲೆ ತಲೆ ಒಂಥರ ಇಟ್ಕೊಂಡಂಗೆ ಆಗ್ಬಿಡುತ್ತಂಗೆ.
ನೀವು ಒಳಗಡೆ ಬಂದ ಗೇಟ್ ಆಗೈತೆ ಇಲ್ವೋ?
ಓ ಖುಷಿ,
ಬಂದ ಬಂದ ಬಂದ. ಅದೇ ಸ್ಲಿಪ್ಪರ್ ಮೇಲೆ ಆಸೆ ಆಯ್ತು ಗೊತ್ತಿಲ್ಲ ಗೈಸ್.
ಯಾವಲ್ಲ ಸ್ಲಿಪ್ಪರು ಸ್ಲಿಪ್ಪರ್ ಸ್ಲಿಪ್ಪರು.
ಸ್ಲಿಪ್ಪರು ಸ್ಲಿಪ್ಪರು ಹಾಕೊಳಕ್ ಹೋಯ್ತಾನೆ, ಹಾಕೊಳಕ್ ಹೋಯ್ತಾನೆ, ಹೊಸಿ ಹಾಕೊಳಕ್ ಹೋಗಲ್ಲ.
ಹ್ಞೂ
ಎಲ್ಲ ಸೈಡ್
ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ ಗೈಸ್ ನಮ್ಮ ಬ್ಲಾಗ್ಗಳಿಗೆ. ನಮಗೊಂದು ಎರಡು ಸಾವಿರ ವ್ಯೂಸ್ ಬಂದರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ಎರಡು ಸಾವಿರದಿಂದ ಕಡಿಮೆ ಆಗಿಬಿಟ್ರೆ ಬೋರ್ ಆಗುತ್ತೆ, ಯಾಕೆ ಮಾಡಬೇಕು ಅನಿಸುತ್ತೆ. ಎರಡು ಸಾವಿರನಾರ ಬಂದರೆ ಸ್ವಲ್ಪ ಜೋಶ್ ಆದರೂ ಬರುತ್ತೆ ನಮಗೆ ವ್ಲಾಗ್ಸ್ ಮಾಡೋಕ್ಕೆ. ಸೊ ನೀವೆಲ್ಲರೂ ಒಂದೊಂದು ಲೈಕ್ಸ್ ಮಾಡಿದ್ರೆ ಎರಡು ಸಾವಿರ ವ್ಯೂಸ್ ಬಂದೇ ಬರುತ್ತೆ. ನೀವು ಲೈಕ್ಸೇ ಮಾಡಲ್ಲ, ಪ್ಲೀಸ್ ಲೈಕ್ಸ್ ಮಾಡಿ, ಏನಾಗಲ್ಲ, ದುಡ್ಡೇನು ಖರ್ಚಾಗಲ್ಲ, ಓಕೆನಾ? ಸೊ ನಮ್ಮ ನವಿಯವ್ರು ಮಾಡಿರೋದನ್ನ ಟೇಸ್ಟ್ ಮಾಡ್ತಾಯಿದ್ದೀನಿ.
ಬಿದ್ದೋಗುತ್ತೆ ಮಗ್ನೆ.
ಪರ್ಫೆಕ್ಟಾಗಿ ಸಖತ್ತಾಗಿ ಬಂದಿದೆ. ನನಗೆ ಜಾಸ್ತಿ ಬೇಕು ನವಿ ಪಲ್ಯ, ಓಕೆನಾ?
ಎಲ್ಲ ನೀವೇ ತಿನ್ನಿ.
ಸ್ವಲ್ಪ ಮಾಡಿದ್ದೀನಿ, ಸ್ವಲ್ಪ ತಿನ್ನಿ, ಅವೆಲ್ಲ ಕತೆಗಳು ಬೇಡ.
ಇಲ್ಲ ಇಲ್ಲ, ಎಲ್ಲ ನೀವೇ ತಿನ್ನಿ.
ಓಕೆ ಗೈಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ.
ಬಾಯ್ ಬಾಯ್ ಗೈಸ್ ನನ್ನ ಕಡೆಯಿಂದ.
ಮತ್ತು ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀವಿ. ಇದೇ ರೀತಿ ಡೈಲಿ ಸಿಗ್ತಾ ಇರ್ತೀವಿ ಗೈಸ್. ನೀವು ಡೈಲಿ ಜಾಸ್ತಿ ಸಪೋರ್ಟ್ ಮಾಡಿ, ಓಕೆನಾ? ಬಾಯ್.